ಸ್ನೇಹಿತರೆ, ಗಂಡ ಹೆಂಡತಿಯ ಜಗಳ ಉಂಡು ಮಲಗುವ ತನಕ ಎಂದು ಹೇಳುತ್ತಾರೆ. ಆದರೆ ಉಂಡು ಮಲಗಿದ ಮೇಲೆಯೂ ಜಗಳ ಮುಂದುವರೆದರೆ ಜೀವನ ಬರಡು ಭೂಮಿಯಾಗುತ್ತದೆ. ಈ ಮಾತನ್ನು ಹೇಳಲು ಕಾರಣ ಪತಿ ಪತ್ನಿಯರ ಈ ಬಾಂಧವ್ಯ, ಪ್ರೀತಿ, ವಿಶ್ವಾಸ ಮತ್ತು ಜವಾಬ್ದಾರಿಗಳ ಸಮ್ಮಿಲನ ಭಗವಂತನು ಕೊಟ್ಟ ವರವಾಗಿದೆ. ಇಂಥ ಅಮೂಲ್ಯ ಬಾಂಧವ್ಯದಲ್ಲಿ ಗಂಡ ಹೆಂಡತಿ ನಡುವೆ ಮನಸ್ತಾಪ ಉಂಟಾದರೆ ದುಃಖ ಮತ್ತು ಪಶ್ಚಾತ್ತಾಪ ಅನ್ನೋದು ಕಟ್ಟಿಟ್ಟ ಬುತ್ತಿ. ಈ ಕತೆ ತಮ್ಮ ಜೀವನ ಸಂಗಾತಿಯನ್ನು ಗೌರವಿಸದವರಿಗೆ, ಸಂಗಾತಿಗೆ ಮೋಸ ಮಾಡುವವರಿಗೆ ಒಂದು ಎಚ್ಚರಿಕೆ ಅಂತಲೇ ಹೇಳಬಹುದು. ಯಾಕಂದರೆ ಕೆಲವು ಸ್ತ್ರೀಯರು ತಮ್ಮ ಗಂಡನನ್ನು ರಾತ್ರಿ ಸಮಯದಲ್ಲಿ ದೂರ ಮಾಡುತ್ತಾರೆ, ಬೇರೆ ಬೇರೆ ನೆಪಗಳನ್ನು ಸೃಷ್ಟಿಸಿ ಗಂಡನಿಗೆ ಹತ್ತಿರವೇ ಸೇರಿಸುವುದಿಲ್ಲ. ಕೆಲವು ಗಂಡಸರು ಕೂಡ ಅಷ್ಟೇ, ಹೆಂಡತಿಗೆ ಬೆಲೆ ಕೊಡದಿರುವುದು, ಆಕೆಯ ಮಾತಿಗೆ ಕಿವಿ ಕೊಡದಿರುವುದು, ರಾತ್ರಿ ಸಮಯದಲ್ಲಿ ಹೆಂಡತಿ ಜೊತೆ ಮಲಗದಿರುವುದು, ಒಟ್ಟಾರೆಯಾಗಿ ಹೆಂಡತಿಯನ್ನು ಕಾಲ್ದಸದಂತೆ ಕಾಣುವುದು. ಇಂತಹ ಕ್ರಮಗಳು ಕೇವಲ ಬಾಂಧವ್ಯಗಳನ್ನು ಮಾತ್ರವಲ್ಲ, ಜೀವನವನ್ನೇ ನಾಶ ಮಾಡುತ್ತವೆ. ಪತಿ ಪತ್ನಿ ಜೊತೆಯಲ್ಲಿ ಮಲಗುವುದು ಎಷ್ಟು ಮುಖ್ಯ ಅನ್ನೋದು ಈ ಪೂರ್ತಿ ಕತೆ ಕೇಳಿದರೆ ನಮಗೆ ಉತ್ತರ ಸಿಗುತ್ತದೆ. ಬಹಳ ಹಿಂದಿನ ಕಾಲದಲ್ಲಿ ಮಧುರಾಪುರ ಎಂಬ ಪಟ್ಟಣದ ಹತ್ತಿರ ಒಂದು ದಟ್ಟವಾದ ಅರಣ್ಯವಿತ್ತು. ಆ ಅರಣ್ಯದ ಮಧ್ಯದಲ್ಲಿ ಒಂದು ಸುಂದರವಾದ ಕೆರೆ. ಆ ಕೆರೆಯ ಸುತ್ತಲೂ ಚಿಕ್ಕ ಚಿಕ್ಕ ಮರಗಳು, ಪಕ್ಷಿಗಳ ಕಲರವ, ನೋಡಲು ಸೌಂದರ್ಯದ ಸ್ವರ್ಗವಾಗಿತ್ತು. ಆ ಕೆರೆಯ ದಡದಲ್ಲಿ ಒಂದು ಸಣ್ಣ ಮಣ್ಣಿನ ಗುಡಿಸಲಿನಲ್ಲಿ ಸೋಮಶೇಖರ ಎಂಬ ರೈತ ತನ್ನ ಹೆಂಡತಿ ಸುಮತಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ವಾಸಿಸುತ್ತಿದ್ದನು. ಸುಮತಿ ತನ್ನ ಸೌಂದರ್ಯದಿಂದ ಪ್ರಸಿದ್ಧಳಾಗಿದ್ದಳು. ಆಕೆಯ ಸೌಂದರ್ಯವನ್ನು ನೋಡಿದ ಯಾರೇ ಆದರೂ ಮಂತ್ರಮುಗ್ಧರಾಗುತ್ತಿದ್ದರು. ಸುಮತಿ ಮತ್ತು ಸೋಮಶೇಖರ ಮದುವೆಯಾದ ಹೊಸದರಲ್ಲಿ ತುಂಬಾ ಅನ್ಯೋನ್ಯವಾಗಿದ್ದ ಜೋಡಿಗಳು ಒಬ್ಬರ ಮಾತಿಗೊಬ್ಬರು ಗೌರವಿಸುತ್ತಿದ್ದರು. ಪ್ರೀತಿ ವಾತ್ಸಲ್ಯ ಅನ್ನೋದು ಅವರಿಬ್ಬರಲ್ಲಿ ತುಂಬಿ ತುಳುಕುತ್ತಿತ್ತು. ಗುಡಿಸಲಿನಲ್ಲಿದ್ದರೂ ಕೂಡ ಬೇರೆ ಯಾವ ವೈಭೋಗಕ್ಕೂ ಆಸೆ ಪಡದೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಎನ್ನುವ ನೀತಿಯನ್ನು ಅನುಸರಿಸುತ್ತಿದ್ದರು. ವರ್ಷಗಳು ಕಳೆದ ಹಾಗೆ ಸುಮತಿಗೆ ಇಬ್ಬರು ಮಕ್ಕಳಾದವು. ಇಲ್ಲಿಯವರೆಗೂ ಚೆನ್ನಾಗಿದ್ದ ಸಂಸಾರದಲ್ಲಿ ಬಿರುಕು ಮೂಡಲು ಶುರುವಾಯಿತು. ಗಂಡ ಹೆಂಡತಿಯ ನಡುವೆ ಪ್ರೀತಿ ಪ್ರೇಮದ ಕೊರತೆ ಉಂಟಾಗಿ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ದೊಡ್ಡ ದೊಡ್ಡ ರಾದ್ದಂತಗಳನ್ನೇ ಮಾಡಿಕೊಂಡು ಉತ್ತರ ದಕ್ಷಿಣವಾದರು. ಅಂದರೆ ಇಲ್ಲಿಯವರೆಗೂ ಈ ಗುಡಿಸಲೇ ನಮ್ಮ ಅರಮನೆ ಎಂದು ಭಾವಿಸುತ್ತಿದ್ದ ಸುಮತಿಗೆ ಆ ಗುಡಿಸಲು ಈಗ ಕೊಟ್ಟಿಗೆಯಾಯಿತು. ತನ್ನ ಹೆಂಡತಿ ಹೇಳುವ ಮಾತುಗಳೇ ನನಗೆ ವೇದವಾಕ್ಯಗಳು ಎಂದು ಭಾವಿಸುತ್ತಿದ್ದ ಸೋಮಶೇಖರ ಈಗ ಹೆಂಡತಿ ಮಾತಿಗೆ ಕ್ಯಾರೆ ಅನ್ನುತ್ತಿರಲಿಲ್ಲ. ಸುಮತಿ ಮನೆಯಲ್ಲಿ ಮಾಡುವ ಪ್ರತಿ ಕೆಲಸದಲ್ಲೂ ಗುಣಗಾಡುತ್ತಾ, ಗಂಡನ ಮೇಲೆ ರೇಗುತ್ತಾ, ಕೋಪ ಹೆಚ್ಚಾದರೆ ಪಾತ್ರೆ ಪಗಡೆಗಳನ್ನು ಕೆಳಗೆ ಬೀಳಿಸುತ್ತಾ, ರಾತ್ರಿ ಹೊತ್ತಲ್ಲಿ ಗಂಡನಿಗೆ ಹತ್ತಿರಕ್ಕೆ ಸೇರಿಸುತ್ತಿರಲಿಲ್ಲ. ಈ ಕಡೆ ಸೋಮಶೇಖರನು ಕೂಡ ನಾನೇನು ಕಮ್ಮಿ ಇಲ್ಲ ಅನ್ನುವಂತೆ ಕೋಪ ಬಂದಾಗ ಹೆಂಡತಿಗೆ ಒಡೆಯುವುದು, ಮಕ್ಕಳಿಗೆ ರೇಗುವುದು, ಚಾಪೆ ದಿಂಬು ಹಾಸಿಕೊಂಡು ಮನೆಯ ಹೊರಗೆ ಮಲಗುವುದು. ಇದೇ ರೀತಿ ಇವರಿಬ್ಬರ ನಡುವೆ ಕಾದಾಟ, ಬಡಿದಾಟ, ಮನಸ್ತಾಪಗಳು ಹೆಚ್ಚಾಗಿ ಒಬ್ಬರನ್ನು ಕಂಡರೆ ಮತ್ತೊಬ್ಬರು ಕೆಂಪಾಗುತ್ತಿದ್ದರು. ಸುಖ ಸುಮ್ಮನೆ ಜಗಳ ಮಾಡಿಕೊಂಡು ಕಾಲ ತಳ್ಳುತ್ತಿದ್ದರು. ಒಂದು ದಿನ ರಾತ್ರಿ ಸುಮತಿ ಮತ್ತು ಮಕ್ಕಳು ಮಲಗಿದ ಮೇಲೆ ಗ್ರಾಮವೆಲ್ಲ ನಿದ್ರೆಗೆ ಜಾರಿದ ನಂತರ ಸೋಮಶೇಖರ ಮನೆಯಿಂದ ರಹಸ್ಯವಾಗಿ ಹೊರಟು ಅರಣ್ಯದ ಕಡೆಗೆ ನಡೆದ.
ಅವನ ಮುಖದ ಮೇಲೆ ಒಂದು ವಿಚಿತ್ರವಾದ ಆನಂದ, ಹೃದಯದಲ್ಲಿ ಏನೇನೋ ಊಹೆಗಳ ಸ್ಪರ್ಶ, ಮತ್ತೇನೋ ಸಿಗುತ್ತದೆ ಅನ್ನೋ ಹಂಬಲ ಎದ್ದು ಕಾಣುತ್ತಿತ್ತು. ಅವನು ಹಾಗೆ ನಡೆಯುತ್ತಾ ಹೋಗಿ ಆ ಅರಣ್ಯದ ದಟ್ಟವಾದ ಮರಗಳ ನಡುವೆ ಒಂದು ಸಣ್ಣ ಗುಡಿಸಲಿನ ಬಳಿಗೆ ತಲುಪಿದ. ಅಲ್ಲಿ ಒಬ್ಬ ಸ್ತ್ರೀ, ಅಂಬುಜ ಅನ್ನೋ ಮಹಿಳೆ, ಸೋಮಶೇಖರನಿಗಾಗಿ ಕಾಯುತ್ತಾ ನಿಂತಿದ್ದಳು. ಅಂಬುಜಾಳನ್ನು ನೋಡಿದ ತಕ್ಷಣ ಸೋಮಶೇಖರನ ಮುಖದಲ್ಲಿ ಒಂದು ರೀತಿಯ ಹೊಳಪು ಹುಟ್ಟಿತು. ಅಂಬುಜ ಸ್ವಲ್ಪ ಕೋಪದಿಂದ, ಸ್ವಾಮಿ, ಇವತ್ತು ಏಕೆ ಇಷ್ಟು ತಡವಾಯಿತು? ಒಂದು ಗಂಟೆಯಿಂದ ನಿಮಗಾಗಿ ಕಾಯುತ್ತಾ ಇಲ್ಲೇ ನಿಂತುಕೊಂಡಿದ್ದೆ. ಇಷ್ಟೊತ್ತಾದ್ರೂ ನೀವು ಕಾಣಿಸದಿದ್ದಾಗ ನೀವು ಬರುವುದಿಲ್ಲ ಎಂದು ಭಾವಿಸಿ ಹೋಗಲು ಸಿದ್ಧಳಾಗಿದ್ದೆ. ಅಷ್ಟರಲ್ಲಿ ನಿಮ್ಮ ಹೆಜ್ಜೆ ಸಪ್ಪಳ ಕೇಳಿಸಿತು ಎಂದರು. ಸೋಮಶೇಖರ ನಗುತ್ತಾ, ಪ್ರಿಯೆ, ಇಂದು ಸುಮತಿ ನಿದ್ರೆಗೆ ಜಾರುವುದು ಸ್ವಲ್ಪ ತಡವಾಯಿತು. ಮಕ್ಕಳು ಮಲಗುವುದು ಕೂಡ ಲೇಟಾಯಿತು. ಅವರೆಲ್ಲರೂ ಗಾಢ ನಿದ್ರೆಗೆ ಜಾರಿದ ನಂತರ ಓಡೋಡಿ ನಿನ್ನ ಬಳಿಗೆ ಬಂದೆ ಎಂದನು. ಅಂಬುಜ, ಸರಿ ಸ್ವಾಮಿ, ಈಗಲೇ ತುಂಬಾ ತಡವಾಗಿದೆ, ಬೆಳಗಾಗುವುದರೊಳಗೆ ನಾವು ಮನೆಗೆ ಸೇರಬೇಕು ಎಂದಳು. ಅವರಿಬ್ಬರು ಗುಡಿಸಲಿನೊಳಗೆ ಹೋಗಿ ಆ ರಾತ್ರಿ ಅವರು ತಮ್ಮ ಕಾಲ್ಪನಿಕ ಆನಂದದಲ್ಲಿ ಮುಳುಗಿದರು. ಸ್ನೇಹಿತರೆ, ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ಅಂಶವೆಂದರೆ ಸೋಮಶೇಖರ ಸುಮತಿಯನ್ನು ಮೋಸ ಮಾಡುತ್ತಿದ್ದನು. ಅಂಬುಜ ಕೂಡ ತನ್ನ ಗಂಡನನ್ನು ವಂಚಿಸಿ ಇವನ ಜೊತೆ ಈ ರಹಸ್ಯ ಸಂಬಂಧವನ್ನು ಪ್ರತಿ ರಾತ್ರಿ ನಡೆಸುತ್ತಿದ್ದಳು. ಪತಿ ಪತ್ನಿಯರ ನಡುವೆ ಭಾವನಾತ್ಮಕ ಮತ್ತು ದೈಹಿಕ ಸಂಬಂಧ ದೂರವಾದರೆ ಆ ಬಾಂಧವ್ಯ ಕ್ರಮೇಣವಾಗಿ ಕಳಚಿ ಹೋಗುತ್ತದೆ. ಇದು ಗಂಡ ಹೆಂಡತಿಯ ಜೀವನವನ್ನು ಮಾತ್ರವಲ್ಲ, ತಮ್ಮ ಮಕ್ಕಳಿಗೂ ಮತ್ತು ಸಮಾಜಕ್ಕೂ ಕೂಡ ಪ್ರಭಾವ ಬೀರುತ್ತದೆ. ಸೋಮಶೇಖರ ಮತ್ತು ಅಂಬುಜ ಇಬ್ಬರೂ ತಮ್ಮ ಜೀವನ ಸಂಗಾತಿಗಳನ್ನು ಮೋಸ ಮಾಡುತ್ತಾ ಈ ಅನೈತಿಕ ಸಂಬಂಧದಲ್ಲಿ ಪ್ರತಿದಿನ ಮುಳುಗಿದರು. ಇವರ ಸಂಪೂರ್ಣ ಕಥೆಯನ್ನು ಮರದ ಮೇಲೆ ಕುಳಿತು ನೋಡುತ್ತಿದ್ದ ಒಂದು ಗರುಡ ತನ್ನ ಬೃಹತ್ ರೆಕ್ಕೆಗಳಿಂದ ಆಕಾಶದಲ್ಲಿ ಹಾರಾಡುತ್ತಾ ನಾರಾಯಣ ನಾರಾಯಣ ಎಂದು ಜಪಿಸುತ್ತಾ ಇಂದ್ರಲೋಕಕ್ಕೆ ಪ್ರವೇಶಿಸಿತು. ಇಂದ್ರಲೋಕದಲ್ಲಿ ಕೂಡ ಅಂಬುಜ ಮತ್ತು ಸೋಮಶೇಖರನ ಚರ್ಚೆ ಶುರುವಾಯಿತು. ಗರುಡ ಇಂದ್ರನಿಗೆ ನಮಸ್ಕರಿಸಿ, ದೇವ, ಭೂಲೋಕದಲ್ಲಿ ಒಂದು ವಿಚಿತ್ರವಾದ ದೃಶ್ಯವನ್ನು ನೋಡಿದೆ. ನನ್ನ ಮನಸ್ಸಿನಲ್ಲಿ ಹಲವಾರು ಸಂದೇಹಗಳು ಮೂಡಿವೆ, ದಯವಿಟ್ಟು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದನು. ಇಂದ್ರನು, ಗರುಡ, ನೀನು ಏಕೆ ಇಷ್ಟು ವ್ಯಾಕುಲನಾಗಿದ್ದೀಯಾ, ಏನಾಯಿತು, ನಿಸ್ಸಂಕೋಚವಾಗಿ ಕೇಳು ಎಂದನು. ಆಗ ಗರುಡ, ದೇವರಾಜ, ಭೂಲೋಕದಲ್ಲಿ ಒಬ್ಬ ಸ್ತ್ರೀ ತನ್ನ ಗಂಡ ಮತ್ತು ಮಕ್ಕಳಿಗೆ ಮೋಸ ಮಾಡಿ ರಾತ್ರಿ ಹೊತ್ತು ಅರಣ್ಯದ ಒಂದು ಗುಡಿಸಲಿನ ಬಳಿಗೆ ಹೋದಳು. ಒಬ್ಬ ಪುರುಷನು ಕೂಡ ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ವಂಚಿಸಿ ಅದೇ ಅರಣ್ಯದ ಅದೇ ಗುಡಿಸಲಿನ ಬಳಿ ಬಂದು ಆ ಸ್ತ್ರೀಯೊಂದಿಗೆ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡನು. ಈ ದೃಶ್ಯವನ್ನು ನೋಡಿ ನನ್ನ ಮನಸ್ಸು ಕಲುಷಿತವಾಗಿದೆ. ಇಂತಹ ಕ್ರಮಗಳಿಗೆ ಫಲಿತಾಂಶವೇನು? ಇದು ಕಲಿಯುಗದ ಪ್ರಭಾವವೇ ಅಥವಾ ಮಾನವ ಮನಸ್ಸಿನ ವಕ್ರಬುದ್ಧಿಯೇ ಎಂದು ಗರುಡ ಕೇಳಿತು. ಇಂದ್ರನು ಶಾಂತವಾಗಿ, ಗರುಡ, ಇದು ಕಲಿಯುಗ. ಈ ಯುಗದಲ್ಲಿ ಮನುಷ್ಯರು ತಮ್ಮ ಇಚ್ಛೆಗಳಿಗೆ ಮತ್ತು ಆಸೆಗಳಿಗೆ ಬಲಿಯಾಗುತ್ತಾರೆ.
ಇರುವುದರಲ್ಲಿ ತೃಪ್ತಿ ಪಡದೆ ಪರ ಸ್ವತ್ತಿಗೆ ಆಸೆ ಪಟ್ಟು ತಮ್ಮ ಸಂತೋಷವನ್ನು ಕಳೆದುಕೊಳ್ಳುತ್ತಾರೆ, ಪರರ ಆನಂದವನ್ನು ಕಸಿದುಕೊಳ್ಳುತ್ತಾರೆ. ಇದು ಮಾನವರ ಪತನಕ್ಕೆ ಕಾರಣವಾಗುತ್ತದೆ. ನಿನಗೆ ಇನ್ನೂ ವಿವರವಾಗಿ ಹೇಳಲು, ನಿನ್ನ ಪ್ರಶ್ನೆಗಳಿಗೆ ಸ್ಪಷ್ಟವಾಗಿ ಉತ್ತರ ಸಿಗಲು ಒಂದು ಕಥೆಯ ಮೂಲಕ ಉತ್ತರ ಹೇಳುತ್ತೇನೆ, ಶ್ರದ್ಧೆಯಿಂದ ಕೇಳು ಎಂದು ಕತೆ ಹೇಳಲು ಶುರು ಮಾಡಿದರು. ಸುಜನ ಗಜಂ ಎಂಬ ಪಟ್ಟಣದಲ್ಲಿ ಆತ್ಮಾನಂದ ಎಂಬ ಸಂಪನ್ನ ವ್ಯಾಪಾರಿ ಇದ್ದನು. ಅವನು ರೈತರಿಂದ ಕಡಿಮೆ ಬೆಲೆಗೆ ಧಾನ್ಯವನ್ನು ಕೊಂಡು ಹೆಚ್ಚು ಬೆಲೆಗೆ ವ್ಯಾಪಾರಿಗಳಿಗೆ ಮಾರುತ್ತಿದ್ದನು. ಅವನ ಸಂಪತ್ತು ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಹೋಯಿತು. ಆ ಪಟ್ಟಣದಲ್ಲಿ ದೊಡ್ಡ ವ್ಯಾಪಾರಿಯಾಗಿಯೂ ಸಿರಿವಂತನಾಗಿಯೂ ಬೆಳೆದು ನಿಂತುಕೊಂಡ. ಅವನಿಗೆ ಪುಟ್ಟಸ್ವಾಮಿ ಎಂಬ ಒಬ್ಬ ಮಗನಿದ್ದನು. ಆತ್ಮಾನಂದ ಮತ್ತು ಹೆಂಡತಿ ಸಾವಿತ್ರಿ ತಮ್ಮ ಮಗನನ್ನು ಬಹಳ ಮುದ್ದಿನಿಂದ ಸಾಕಿ ಬೆಳೆಸಿದರು. ಆದರೆ ಅತಿಯಾದ ಸ್ವಾತಂತ್ರ್ಯ ಕೊಟ್ಟಿದ್ದರಿಂದ ಪುಟ್ಟಸ್ವಾಮಿ ದುರ್ಮಾರ್ಗದಲ್ಲಿ ಬಿದ್ದು ಜೂಜು, ಮದ್ಯಪಾನ ಮತ್ತು ವೇಶ್ಯಾಗೃಹಗಳ ಅಭ್ಯಾಸ ಮಾಡಿಕೊಂಡ. ದಿನಗಳು ಕಳೆದಂತೆ ಪುಟ್ಟಸ್ವಾಮಿ ತಾನು ಹಾಳಾಗುವುದರ ಜೊತೆಗೆ ತನ್ನ ತಂದೆಯ ಸಂಪಾದನೆಯನ್ನು ಕೂಡ ವ್ಯರ್ಥ ಮಾಡಲು ಪ್ರಾರಂಭಿಸಿದ. ಆತ್ಮಾನಂದ ಮತ್ತು ಸಾವಿತ್ರಿ ಮಗನನ್ನು ಸರಿಪಡಿಸಲು ಬಹಳ ಪ್ರಯತ್ನಿಸಿದರು. ಆದರೆ ಪುಟ್ಟಸ್ವಾಮಿ ಅವರ ಮಾತುಗಳನ್ನು ಕೇಳದೆ, ತಂದೆ ತಾಯಿಗೆ ಮರ್ಯಾದೆ ಕೊಡದೆ ಮನೆಯಲ್ಲೇ ಮದ್ಯಪಾನ ಮಾಡಲು ಶುರು ಮಾಡಿದ. ಒಂದು ದಿನ ಆತ್ಮಾನಂದ ಯೋಚಿಸಿದನು, ಪುಟ್ಟಸ್ವಾಮಿಗೆ ಮದುವೆ ಮಾಡಿದರೆ ಸರಿಹೋಗುತ್ತಾನೆ, ಹೆಂಡತಿಯ ಕಾಲ್ಗುಣದಿಂದಾದ್ರೂ ದುರ್ಮಾರ್ಗವನ್ನು ಬಿಡುತ್ತಾನೆ ಎಂಬ ನಂಬಿಕೆಯಿಂದ ಒಂದು ಹುಡುಗಿ ಹುಡುಕಿದನು. ಪಕ್ಕದೂರಿನ ನಿರ್ಮಲ ಎಂಬ ಸುಂದರ ಮತ್ತು ಗುಣವಂತ ಹುಡುಗಿಯೊಂದಿಗೆ ಪುಟ್ಟಸ್ವಾಮಿಯ ವಿವಾಹವನ್ನು ಮಾಡಿಸಿದನು. ನಿರ್ಮಲರ ಸೌಂದರ್ಯ ಮತ್ತು ಗುಣಗಳು ಪುಟ್ಟಸ್ವಾಮಿಯನ್ನು ಆಕರ್ಷಿಸಿದವು. ಆಕೆಯ ಕಾಲ್ನಡಿಗೆಯಿಂದ ಪುಟ್ಟಸ್ವಾಮಿ ತನ್ನೆಲ್ಲ ದುಶ್ಚಟಗಳನ್ನು ಬಿಟ್ಟು ವೇಶ್ಯಾಗೃಹಗಳಿಗೆ ಹೋಗುವುದನ್ನು ಕೂಡ ನಿಲ್ಲಿಸಿದನು. ಸ್ವಲ್ಪ ಕಾಲ ಎಲ್ಲವೂ ಚೆನ್ನಾಗಿಯೇ ನಡೆಯಿತು. ಆದರೆ ದಿನಗಳು ಸಾಗಿದಂತೆ ಆತ್ಮಾನಂದ ಮತ್ತು ಸಾವಿತ್ರಿ ವೃದ್ಧಾಪ್ಯಕ್ಕೆ ಬಂದು ಮರಣ ಹೊಂದಿದರು. ಪುಟ್ಟಸ್ವಾಮಿಗೆ ಈಗ ಮಾರ್ಗದರ್ಶನ ಮಾಡುವವರು ಯಾರೂ ಇರಲಿಲ್ಲ. ಅವನಿಗೆ ಹೇಳುವವರಿರಲಿಲ್ಲ, ಕೇಳುವವರಿರಲಿಲ್ಲ. ಮತ್ತೆ ಜೂಜಿನ ಅಭ್ಯಾಸ ಪ್ರಾರಂಭ ಮಾಡಿದ. ಇಬ್ಬರು ಮಕ್ಕಳು ಹುಟ್ಟಿದ್ದರು. ಅವರ ಭವಿಷ್ಯದ ಬಗ್ಗೆ ಯೋಚಿಸದೆ, ಹೆಂಡತಿ ತಿಂದಿದ್ದಾಳೋ ಉಪವಾಸವಿದ್ದಾಳೋ ಎಂದು ತಲೆ ಕೆಡಿಸಿಕೊಳ್ಳದೆ, ತಾನಾಯಿತು ತನ್ನ ಚಟವಾಯಿತು ಎಂದು ಮುನ್ನುಗ್ಗುತ್ತಿದ್ದ. ಕೆಲವೇ ವರ್ಷಗಳಲ್ಲಿ ಅವನು ತಂದೆಯ ಸಂಪಾದನೆಯನ್ನೆಲ್ಲ ಜೂಜಿನಲ್ಲಿ ಕಳೆದುಕೊಂಡು ಮನೆಯಲ್ಲೊಂದು ಪಿಡುಗಾಸು ಮಿಗಿಸದೆ ಎಲ್ಲವನ್ನೂ ಮೇಣದ ಹಾಗೆ ಕರಗಿಸಿಬಿಟ್ಟ. ಒಂದು ದಿನ ನಿರ್ಮಲ, ಸ್ವಾಮಿ, ಮನೆಯಲ್ಲಿ ತಿನ್ನಲು ಏನೂ ಇಲ್ಲ, ಯಾವುದಾದರೂ ಕೆಲಸ ಹುಡುಕಿಕೊಳ್ಳಿ ಎಂದರು. ಪುಟ್ಟಸ್ವಾಮಿಗೆ ತಿನ್ನುವುದು ಮಲಗುವುದು ಬಿಟ್ಟು ಬೇರೆ ಯಾವುದೇ ಕೌಶಲ್ಯವಿರಲಿಲ್ಲ. ಅವನು ತನ್ನ ಪೂರ್ತಿ ಜೀವನವನ್ನು ಜೂಜು ಮತ್ತು ದುಶ್ಚಟಗಳಲ್ಲಿ ವ್ಯರ್ಥ ಮಾಡಿದ್ದನು. ಯಾವುದೇ ಕೆಲಸ ಗೊತ್ತಿಲ್ಲದೆ ಮನೆಯಲ್ಲೇ ಕುಳಿತುಕೊಂಡು ಯೋಚಿಸಲು ಶುರು ಮಾಡಿದ. ಅವನ ಇಬ್ಬರು ಮಕ್ಕಳು ವಿವಾಹದ ವಯಸ್ಸಿಗೆ ಬಂದಿದ್ದರು. ಅವರ ವಿವಾಹಕ್ಕೆ ಹಣವಿರಲಿಲ್ಲ. ಪುಟ್ಟಸ್ವಾಮಿಗೆ ಮುಂದೆ ದಾರಿ ಕಾಣದೆ ನಿರಾಶೆಯಲ್ಲಿ ಮುಳುಗಿದ.
ಒಂದು ರಾತ್ರಿ ಅವನು ನಿರ್ಮಲ ಬಳಿಗೆ ಬಂದು ತನ್ನ ಇಚ್ಛೆಯನ್ನು ಪೂರೈಸಿಕೊಳ್ಳಲು ಪ್ರಯತ್ನ ಮಾಡಿದನು. ಆಗ ನಿರ್ಮಲ ಗಂಭೀರವಾಗಿ, ಸ್ವಾಮಿ, ಜೀವನದಲ್ಲಿ ನಿಜವಾದ ಸುಖ ಮಂಚದಲ್ಲಿರುವುದಿಲ್ಲ. ಇತರರಿಗೆ ಸಹಾಯ ಮಾಡುವುದರಲ್ಲಿ ಮತ್ತು ನೀತಿಯಿಂದ ಜೀವಿಸುವುದರಲ್ಲಿದೆ. ನೀವು ನಿಮ್ಮ ದಾಹಕ್ಕೆ ದಾಸರಾಗಿದ್ದೀರಿ, ಅದಕ್ಕೆ ಈ ಸ್ಥಿತಿಗೆ ಬಂದು ತಲುಪಿದ್ದೀರಿ. ಸ್ವಾಮಿ, ಮನುಷ್ಯರು ಮಾಡುವ ಮೂರು ದೊಡ್ಡ ತಪ್ಪುಗಳ ಬಗ್ಗೆ ಹೇಳುತ್ತೇನೆ, ಸರಿಯಾಗಿ ಕೇಳಿಸಿಕೊಳ್ಳಿ. ಮೊದಲನೆಯದು ವಿದ್ಯೆ ಮತ್ತು ಕೌಶಲ್ಯಗಳನ್ನು ನಿರ್ಲಕ್ಷ್ಯ ಮಾಡುವುದು. ಎರಡನೆಯದು ಕೆಲಸವನ್ನು ಮುಂದೂಡುವುದು. ಮೂರನೆಯದು ದುಷ್ಟರ ಸಹವಾಸ ಮಾಡುವುದು. ನೀವು ಈ ಮೂರು ತಪ್ಪುಗಳನ್ನು ಮಾಡಿದ್ದೀರಿ. ಇದಕ್ಕೆ ಫಲವಾಗಿ ಸಂಪತ್ಭರಿತವಾದ ಈ ಮನೆ ಇಂದು ಖಾಲಿಯಾಗಿದೆ. ಒಂದೊತ್ತು ಊಟಕ್ಕೂ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ನಿಮ್ಮನ್ನೇ ನಂಬಿಕೊಂಡ ನಾವೆಲ್ಲರೂ ಉಪವಾಸದಲ್ಲಿದ್ದೀವಿ ಎಂದಳು. ಪುಟ್ಟಸ್ವಾಮಿ ತನ್ನ ತಪ್ಪುಗಳನ್ನು ಅರಿತನು. ಆದರೆ ಈಗ ಪಶ್ಚಾತ್ತಾಪ ಪಡುವುದನ್ನು ಬಿಟ್ಟರೆ ಬೇರೆ ಮಾರ್ಗ ಅವನಿಗೆ ಕಾಣಲಿಲ್ಲ. ನಿರ್ಮಲ ಹೇಳಿದಳು, ಸ್ವಾಮಿ, ನಾವು ಈಗ ಆಧ್ಯಾತ್ಮದ ಕಡೆಗೆ ಸಾಗಬೇಕು, ಭಗವಂತನ ಸೇವೆಯಲ್ಲಿ ಜೀವನವನ್ನು ಅರ್ಪಿಸಬೇಕು, ಆಗಲೇ ನಮಗೆ ಯಾವುದಾದರೂ ಮಾರ್ಗ ಕಾಣಿಸುತ್ತದೆ ಎಂದಳು. ಕೆಲವೇ ದಿನಗಳ ನಂತರ ನಿರ್ಮಲಳಿಗೆ ಒಬ್ಬ ವೃದ್ಧ ಸ್ತ್ರೀ ಭೇಟಿಯಾದಳು. ಆಕೆ ಹೇಳಿದಳು, ಮಗಳೇ, ನನ್ನ ಸಂಪತ್ತನ್ನೆಲ್ಲ ನಿನಗೆ ಕೊಡುತ್ತೇನೆ, ನಿನ್ನ ಕುಟುಂಬದಲ್ಲಿ ನನ್ನನ್ನು ಒಬ್ಬಳನಾಗಿ ಮಾಡಿಕೊ ಅಂದಳು. ನಿರ್ಮಲ ಆಕೆಯನ್ನು ಸಂತೋಷದಿಂದ ಸ್ವೀಕರಿಸಿದಳು. ಆ ವೃದ್ಧೆಯ ಸಂಪತ್ತಿನಿಂದ ಅವರ ಮಕ್ಕಳ ವಿವಾಹಗಳು ನಡೆದವು. ಮನೆ ಮತ್ತೆ ಸಂತೋಷದಿಂದ ತುಂಬಿ ಹೋಯಿತು. ಆದರೆ ಹಣ ನೋಡಿದ ಮೇಲೆ ಪುಟ್ಟಸ್ವಾಮಿ ಮನಸ್ಸು ನಿಲ್ಲಲಿಲ್ಲ. ಮತ್ತೆ ತನ್ನ ದುರ್ಮಾರ್ಗದಲ್ಲಿ ಬಿದ್ದನು. ಜೂಜಾಡಿ ವೃದ್ಧೆ ಕೊಟ್ಟಿದ್ದ ಸಂಪತ್ತನ್ನು ಕರಗಿಸಲು ಮುಂದಾದನು. ನಿರ್ಮಲಳಿಂದ ದೂರವಿದ್ದರಿಂದ ಅವನು ಮತ್ತೊಬ್ಬ ಸ್ತ್ರೀಯ ಪ್ರಭಾವಕ್ಕೆ ಒಳಗಾಗಿ ರಾತ್ರಿ ಹೊತ್ತು ಬೇರೆ ಸ್ತ್ರೀ ಬಳಿಗೆ ಹೋಗುತ್ತಿದ್ದನು. ವೇಶ್ಯಾಗೃಹಗಳೇ ತನ್ನ ಸ್ವಂತ ಮನೆ ಎಂದು ಭಾವಿಸಿದನು. ಇದೇ ರೀತಿ ಅವನ ಜೀವನ ಸಾಗುತ್ತಾ ಹೋದಾಗ ಆ ವೃದ್ಧ ಕೊಟ್ಟಿದ್ದ ಸಂಪತ್ತು ಖಾಲಿಯಾಗಿ ಪುಟ್ಟಸ್ವಾಮಿಯ ನಾಶಕ್ಕೆ ದಾರಿ ಮಾಡಿಕೊಟ್ಟಿತು. ಇಂದ್ರನು ಗರುಡನಿಗೆ, ಗರುಡ, ಈ ಕಥೆ ಒಂದು ದೊಡ್ಡ ಪಾಠವನ್ನು ಕಲಿಸುತ್ತದೆ. ಪತಿಪತ್ನಿಯರ ಬಾಂಧವ್ಯದಲ್ಲಿ ಸಮತೋಲನವಿರಬೇಕು. ನಿರ್ಮಲ ಪುಟ್ಟಸ್ವಾಮಿಯನ್ನು ಸಂಪೂರ್ಣವಾಗಿ ಬಿಟ್ಟುಕೊಟ್ಟಿದ್ದು ಸರಿಯಲ್ಲ. ಹೆಂಡತಿ ಹೇಳಿದ ಹಾಗೆ ಕೇಳದೆ ಪುಟ್ಟಸ್ವಾಮಿ ತನ್ನ ದಾರಿಯಲ್ಲಿ ನಡೆದು ದುಶ್ಚಟಗಳನ್ನು ಮೈಗೆ ಅಳವಡಿಸಿಕೊಂಡಿದ್ದು ಕೂಡ ಸರಿ ಇಲ್ಲ. ಸ್ತ್ರೀಯರು ತಮ್ಮ ಗಂಡಂದಿರನ್ನು ಸರಿಪಡಿಸಲು ತಾಳ್ಮೆ, ಪ್ರೀತಿ ಮತ್ತು ಬುದ್ಧಿವಂತಿಕೆಯನ್ನು ಬಳಸಬೇಕು. ಪುರುಷರು ಕೂಡ ತಮ್ಮ ಹೆಂಡತಿಯ ಅಂತರಾಳವನ್ನು ಅರಿತು ಅವರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು, ಆನಂತರ ಮನವೊಲಿಸಿಕೊಳ್ಳಬೇಕು ಎಂದರು. ಪೂರ್ತಿ ಕಥೆಯನ್ನು ಕೇಳಿ ಗರುಡ ಇಂದ್ರನಿಗೆ ನಮಸ್ಕರಿಸಿ, ದೇವ, ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕ ಮೇಲೆ ನನ್ನ ಮನಸ್ಸು ಹಗುರವಾಯಿತು ಅಂತೇಳಿ ತನ್ನ ರೆಕ್ಕೆಗಳನ್ನು ಬಡಿಯುತ್ತಾ ಭೂಮಿಯ ಕಡೆ ಹಾರಿತು. ಸ್ನೇಹಿತರೆ, ಈ ಕತೆ ನಮಗೆ ಮೂರು ಪಾಠಗಳನ್ನು ಕಲಿಸುತ್ತದೆ. ಮೊದಲನೆಯದು, ಪತಿ ಪತ್ನಿ ಜೊತೆಯಲ್ಲಿ ಮಲಗುವುದರಿಂದ ಭಾವನಾತ್ಮಕ ಮತ್ತು ದೈಹಿಕ ಸಾಮೀಪ್ಯ ಬಲಗೊಳ್ಳುತ್ತದೆ. ಎರಡನೆಯದು, ತಾಳ್ಮೆ ಮತ್ತು ಬುದ್ಧಿವಂತಿಕೆಯಿಂದ ಗಂಡನನ್ನು ಸರಿಪಡಿಸಬೇಕು. ಹೆಂಡತಿಯ ಒಳ ಮನಸ್ಸನ್ನು ಅರಿತು ಗಂಡ ಮನವೊಲಿಸಬೇಕು. ಮೂರನೆಯದು, ಕುಟುಂಬದ ಜವಾಬ್ದಾರಿಗಳನ್ನು ದಂಪತಿಗಳಿಬ್ಬರೂ ಜೋಡೆತ್ತುಗಳ ರೀತಿ ಹೊರುತ್ತಾ ಸಾಗಬೇಕು. ಸಿಹಿಯಾಗಲಿ ಕಹಿಯಾಗಲಿ ಒಬ್ಬರನ್ನೊಬ್ಬರು ಗೌರವಿಸುತ್ತಾ ಜೀವಿಸಬೇಕು. ಸ್ನೇಹಿತರೆ, ಈ ಕಥೆಯಲ್ಲಿ ನಿಮಗೇನಾದರೂ ಸಂದೇಶ ಸಿಕ್ಕಿದ್ದರೆ ದಯವಿಟ್ಟು ಲೈಕ್ ಮಾಡಿ ಎಂದು ಕೇಳುತ್ತಾ ವಂದನೆಗಳು.